ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜಿ.ವಿ. ಸುಬ್ಬರಾವ್. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಚಿಲಕನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐತಿಹಾಸಿಕ ವಿಜಯನಗರ ಕಾಲದ ಶ್ರೀ ವೇಣುಗೋಪಾಲ ಸ್ವಾಮಿ ರಥೋತ್ಸವವು ಭಾನುವಾರ ಸಂಜೆ ಸಡಗರ ಸಂಭ್ರಮಗಳಿಂದ ಅದ್ಧೂರಿಯಾಗಿ ನೆರವೇರಿತು. ಸ್ವಾಮಿಯ ಹಳೆಯ ರಥವು ಶಿಥಿಲಗೊಂಡಿದ್ದರಿಂದ 5 ವರ್ಷಗಳ ಕಾಲ ನಡೆಯದ ರಥೋತ್ಸವವು ಕೇವಲ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸೀಮಿತವಾಗಿತ್ತು. ಈ ಬಾರಿಯೂ ನೂತನ ರಥದಲ್ಲಿ ವೇಣುಗೋಪಾಲಸ್ವಾಮಿ ವಿರಾಜಮಾನನಾಗಿ ಸಡಗರ ಸಂಭ್ರಮ ವೈಭವಗಳಿಂದ ತನ್ನ ರಥವನ್ನು ನೆರವೇರಿಸಿಕೊಂಡನು. ಸಾವಿರಾರು ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಆಶೀರ್ವಾದ ಪಡೆದರು.